ಇಲ್ಲಿ ಒಬ್ಬರು ನನ್ನದೇ ಸಮುದಾಯದವರು, ಯಾರಂತ ಹೆಸರು ಹೇಳುವುದಿಲ್ಲ, ಅವರು ಹೇಳಿದ್ರು ಈ ಜಾತಿಯ ಕಾರಣಕ್ಕೋಸ್ಕರ ಈ ಸಲ ನಾವು ಬದಲಾವಣೆ ಮಾಡಬೇಕು ಅಂತ ತಿರುಗಿದ್ರು. ಅವರಿಗೆ ನಾನು ಹೇಳಲಿಕ್ಕೆ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಹರಿಕೃಷ್ಣನ್ನ, ನಾನು ಕೂಡ ಅದೇ ಸಮುದಾಯ. ನನ್ನಲ್ಲಿ ಒಂದು ದಿನ ಒಂದು ಗಂಟೆ ಬರಲಿಲ್ಲ, ಒಂದು ನಿಮಿಷ ಬರಲಿಲ್ಲ. ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ರು ಇರ್ಬೋದು, ಹರೀಶ್ ಪೂಂಜಾರಿಗೆ ಇಲ್ಲಿ ಕಿರಿಕಿರಿ ಇದ್ರು ಕೂಡ ಹರೀಶ್ ಪೂಂಜಾ ನನ್ನ ಹತ್ರ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದಾರೆ, ಭರತ್ ಶೆಟ್ಟರು ಬಂದಿದ್ದಾರೆ, ನಮ್ಮ ಜಿಲ್ಲೆಯ ಎಲ್ಲರೂ ಬಂದು ಕೆಲಸ ಮಾಡಿದ್ದಾರೆ. ಆದರೆ ಆ ಪುಣ್ಯಾತ್ಮ ಅಲ್ಲಿಗೆ ಒಂದು ನಿಮಿಷ ಬರಲಿಲ್ಲ. ಇಲ್ಲಿ ಮಾತ್ರ ಈ ಸಲ ಇವರಿಗೆ ಚೇಂಜ್ ಮಾಡಬೇಕು, ಅವರಿಗೆ ಚೇಂಜ್ ಮಾಡಬೇಕು ನಿನ್ನೆ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ತುಂಬ ನನ್ನ ಸಮಾಜದವರಾಗಿ ನನಗೆ ಬೇಸರ ಆಗ್ತದೆ. ನಾನು ಅವರ ಹತ್ರ ಪ್ರಶ್ನೆ ಮಾಡೋದು, ನಿಮಗೆ ಕಾಂಗ್ರೆಸ್ನ ವ್ಯಾಮೋಹ ಅಥವಾ ಹಿಂದೂ ವಿರೋಧಿ ಆಲೋಚನೆನ? ನಾವೆಲ್ಲ ಹಿಂದುತ್ವದ ಆಧಾರದ ಮೇಲೆ ಸಂಘಟನೆಯಲ್ಲಿ ಕೆಲಸ ಮಾಡಿಕೊಂಡು ಬಂದವರು. ನಾವು ಧರ್ಮ ಮೊದಲು ನಮ್ಮದು, ಧರ್ಮಕ್ಕಿಂತ ಇನ್ನೊಂದು ಬೇರೆ ಏನಿಲ್ಲ. ಧರ್ಮ ಉಳಿದ್ರೆ ಮಾತ್ರ ನಮ್ಮ ಜಾತಿಯ ವ್ಯವಸ್ಥೆ ಉಳಿಬೋದು. ಆದ್ದರಿಂದ ನಾನು ವಿನಂತಿ ಮಾಡೋದು, ಯಾವುದು ಕೂಡ ಯಾವ ಜಾತಿ ಅದು ಇದೆಲ್ಲ ನಮ್ಮ ದೇಶ ಉಳಿದ್ರೆ ಮಾತ್ರ. ಇದೊಂದು ರಾಷ್ಟ್ರೀಯ ಚುನಾವಣೆ. ನಾನು ಕೆಲವು ಸಲ ನನಗೆ ಅನಿಸುವುದು, ಅವರು ತುಂಬ ಜನ ಕೇಳಿದರು ನಿಮ್ಮ ಹತ್ರ ಬರಲಿಲ್ವಾ ಬರಲಿಲ್ಲ ಅಂತ ಹೇಳುವಾಗ ನನಗೆ ಸಹ ಬೇಸರ ಆಗ್ತಾ ಇತ್ತು. ಕೆಲವು ಸಲ ಕಾಂಗ್ರೆಸ್ನ ವ್ಯಾಮೋಹನ ಈಗ ಅನಿಸ್ತದೆ ನನಗೆ, ಅವರಿಗೆ ಖಾದರ್ನ ಏನಾದರೂ ವ್ಯಾಮೋಹ ಬಂದಿತ್ತಾ? ಇಲ್ಲದಿದ್ರೆ ಅವ್ರು ಯಾಕೆ ಈ ಥರ ಮಾಡ್ತಾರೆ? ಈ ಕಾಂಗ್ರೆಸ್ನ ವ್ಯಾಮೋಹ, ಖಾದರ್ನ ವ್ಯಾಮೋಹದಿಂದಾಗಿ ಈ ಥರ ಮಾಡಿದ್ರ? ಈ ಥರ ಒಂದು ಗಂಭೀರವಾದ ಆಲೋಚನೆ ನಮ್ಮ ಮನಸ್ಸಲ್ಲಿ ಬರ್ತಾ ಉಂಟು. ಒಟ್ಟು ಇದು ಚುನಾವಣೆ ಮಾತ್ರ ರಾಷ್ಟ್ರೀಯ ಚುನಾವಣೆ, ನರೇಂದ್ರ ಮೋದಿ ಅವರ ಚುನಾವಣೆ. ಯಾವ ಕಾಲದಲ್ಲಿ ರಾಮ ಮಂದಿರ ಆಗಬೇಕು ಅಂತ ಎಲ್ಲರೂ ಹೋರಾಟ ಮಾಡ್ತಿದ್ರ, ಆ ರಾಮ ಮಂದಿರವನ್ನು ಲೋಕಾರ್ಪಣೆ ಮಾಡಿದಂಥ ಒಬ್ಬ ಜಗತ್ತಿನ ಅತ್ಯಂತ ಶ್ರೇಷ್ಠ ಪ್ರಧಾನಮಂತ್ರಿಯ ಚುನಾವಣೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.